ಸಿಕ್ಕೇ ಸಿಗ್ತದೆ ನಮ್ಮ ITIಗಳಿಗೆ ಅಂತ ಸಂಸ್ಥೆಯವರು ITIಗಳನ್ನು ಲಕ್ಷಾಂತರ ರೂಪಾಯಿ ಇವತ್ತು ಹಣವನ್ನು ಖರ್ಚು ಮಾಡಿ ITIಗಳನ್ನು ಸ್ಥಾಪನೆ ಮಾಡಿದರು. ಮತ್ತು ತಾಂತ್ರಿಕ ಸಿಬ್ಬಂದಿಗಳಿಗೆ ಒಂದು ಭರವಸೆಯನ್ನು ಕೊಟ್ಟಿದ್ದರು. ನಿಮ್ಮದು ನೀವು ಒಂದು 7-8 ವರ್ಷ ನೀವು ಕೆಲಸ ಮಾಡಿರಿ, ನಿಮ್ಮ ಪೋಸ್ಟ್ಗಳು ಏನಾಗ್ತದೆ, ಅನುದಾನಕ್ಕೆ ಒಳಪಡ್ತಾವ, ಗ್ರ್ಯಾಂಟ್ ಆಗ್ತದೆ, ನಿಮಗೆ ಸೇವಾ ಭದ್ರತೆ ಸಿಗ್ತದೆ, ಒಂದು ಶ್ರೇಣೀಕೃತ ವೇತನ ಸಿಗ್ತದೆ ಅಂತ ಹೇಳಿದರು. ಆದ್ರೆ 2010ರಲ್ಲಿ ಅವೆಲ್ಲಕ್ಕೂ ಏನಾಯಿತು ಅಂತಂದರೆ ಮಣ್ಣು ಕೊಡುವಂಥ ಕೆಲಸವನ್ನು ಕರ್ನಾಟಕ ಸರ್ಕಾರ ಇವತ್ತು ಕುರುಡು ನೀತಿಯನ್ನು ಅನುಸರಿಸಿ ಮಾಡಿದೆ. ಅದರಿಂದ ಇವತ್ತು ಆ ಖಾಸಗಿ ITIಗಳು ಮತ್ತು ಸಿಬ್ಬಂದಿಗಳು, ತಾಂತ್ರಿಕ ಸಿಬ್ಬಂದಿಗಳು ಭಾಳ ಸಂಕಷ್ಟದ ಪರಿಸ್ಥಿತಿ ಈಗಲೇ ಅವ್ರಿಗೆ ಗುರಿ ಮಾಡಿದಂಗಾಗಿದೆ. ಅದಕ್ಕೆ ನಾನು ಸರ್ಕಾರವನ್ನು ಆಗ್ರಹ ಮಾಡ್ತಾ ಇದ್ದೀನಿ, ITIಗಳ ಉಪಯುಕ್ತತೆಯನ್ನು ನೀವು ಗುರುತಿಸ್ಬೇಕು. ಯಾಕಂದರೆ ITI ಶಿಕ್ಷಣ ಅನ್ನೋದು ಭಾಳ ಮಹತ್ವದ್ದಾಗಿದೆ. ಇಲ್ಲಿ ತರಬೇತಿ ಪಡೆದಂಥದ್ದು ಇಲ್ಲಿ ತರಬೇತಿ ಪಡೀಲಿಕ್ಕೆ ಬಡವರ್ಗದ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳೇ ಹೆಚ್ಚಾಗಿ ಬರ್ತಾ ಇದ್ದಾರೆ. ಅವರನ್ನು ಉದ್ಯೋಗಕ್ಕೆ ಅಣಿಗೊಳಿಸುವಂಥದ್ದು ಕೆಲಸವನ್ನು ಖಾಸಗಿ ITI college ಕೊಡುವಂಥ ಶಿಕ್ಷಣ ಯಾವುದಾದ್ರೂ ಇದ್ದರೆ ಅದಕ್ಕೆ ಪ್ರಪ್ರಥಮವಾಗಿ ITIಗಳು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಕಡಿಮೆ ಒಂದು ಶುಲ್ಕದಲ್ಲಿ ಇವತ್ತು ವಿದ್ಯಾರ್ಥಿಗಳು ಇವಾಗ ITI ಶಿಕ್ಷಣ ಅನ್ನೋದು ಭಾಳ ಮಹತ್ವದ್ದಾದ. ಇನ್ನಾದರೂ ಇವತ್ತು ಹೆಚ್ಚು ಉದ್ಯೋಗಗಳು ಇರುತ್ತಾ ಕೊಡುವಂಥದ್ದು ಕ್ಷೇತ್ರ ಇದಾಗಿದೆ. ಇದ್ರ ಬಗ್ಗೆ ಒಂದು ನಿರ್ಲಕ್ಷ್ಯದ ಧೋರಣೆ ಇದು ಸಲ್ಲದು. ಯಾಕಂದರೆ ಇದ್ರದ್ದು ಅನುದಾನದ ಒಂದು ಏನು ದೊಡ್ಡದಲ್ಲ. ನೀವು ಯಾವ್ದ್ಯಾವುದೋ ಒಂದು ಮಂಟಪಕ್ಕೂ ನೀವು ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಾಯಿದ್ರಿ. ಆದರೆ ಇದ್ರದ್ದು ಈಗ 2018ರ ಪ್ರಕಾರ ಒಂದು ಬರೀ 125 ಕೋಟಿ ರೂಪಾಯಿ ಅನುದಾನ, ಒಂದು ಅನುದಾನದ ಗಾತ್ರವನ್ನು ಆವಾಗ ನಮ್ಮ ಇಲಾಖೆ ಸಚಿವರೇ ಅದನ್ನ ಸಿದ್ಧಪಡಿಸಿದ್ರು. ಅದು ಕೂಡ ಕಾರ್ಯಗತ ಆಗಲಿಲ್ಲ. ಯಾವ್ದ್ಯಾವುದೋ ಒಂದು ಕಾರಣ ಟೋಟಲಿ ಏನಾಗಿದೆ, ಇವತ್ತು ಅಧಿಕಾರಿಗಳು ಒಂದು ನಮ್ಮ ITI, ಈ ಖಾಸಗಿ ITIಗಳ ಬಗ್ಗೆ ಒಂದು ನಿರ್ಲಕ್ಷ್ಯ ಧೋರಣೆ ತಾಳಿದ್ರಿಂದ ಇವತ್ತು ITIಗಳು ಭಾಳ ಸಂಕಷ್ಟದ ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ದೇವೆ. ಇನ್ನಾದರೂ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ಬಗ್ಗೆ ನಮಗೆ ಅಪಾರವಾದಂಥ ಗೌರವ ಇದೆ. ಅದೇ ರೀತಿ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಸಚಿವರು ಅವ್ರ ಬಗ್ಗೆನೂ ನಮ್ಗೆ ಅಪಾರವಾದಂಥ ಗೌರವ ಇದೆ. ಆದರೆ ನೀವು ಯಾಕೆ ಮೀನ ಮೀಸೆ ಎಣಿಸ್ತಾರೋ ಈಗ ಹೇಳ್ರಿ. ನಿಮಗೇನಾದರೂ ಇದು ನಮ್ಮ ಬೇಡಿಕೆ ಜೆನ್ಯೂನ್ ಇಲ್ಲ ಅಂತಂದ್ರೆ ನಿಮ್ಮ ಸರ್ ಅಂತಂದ್ರೆ ಅದನ್ನಾದರೂ ಹೇಳ್ರಿ, ಒಂದು ರೈಟಿಂಗಲ್ಲಿ ನಮ್ಗೆ ಕೊಡ್ರಿ, ನಾವು ಕೈ ಬಿಟ್ಬಿಡ್ತೀವಿ. ನಿಮ್ಗೆ ನಾವು ನಿಮ್ಮ ಕಡೆನೇ ಬರೋದಿಲ್ಲ. ನಾವು ಸುಮಾರು 10 ವರ್ಷ ನಾವು ಇದ್ರ ಬಗ್ಗೆ ಹೋರಾಟ ಮಾಡಿ ಸಾಕಷ್ಟು ನಾವು ಅಲೆದಾಡಿದ್ದೀವಿ. ಆದರೂ ನೀವು ಯಾಕೆ ಇದಕ್ಕೆ ಮೀನ ಮೇಷ ಎಣಿಸ್ತಾರೋ ಗೊತ್ತಾಗ್ತಾ ಇಲ್ಲ.
मधुरं हसितं।